ಅವರು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ರೆಸ್ಪೆಕ್ಟ್. ಸೊ ಅದು ಹೌದಾ? ಅದು ಏನಾದ್ರು ಟ್ರಿಗರ್ ಪಾಯಿಂಟಿಗೆ ಅವರು ಅದನ್ನ ಹೈಲೈಟ್ ಮಾಡ್ತಿದ್ರಾ ಅಥವಾ ರಿಯಲ್ ಆಗು ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ರಾ?
ನಾನು ಅವ್ರಿಗೊಂದು ಮಾತು ಹೇಳ್ತೀನಿ, ನಾನು ಚಿಕ್ಕೋಳು ಆದರೂ ಪ್ಲೀಸ್ ಬೇಜಾರು ಮಾಡ್ಕೊಂಬೇಡಿ ಅಂತ. ರೆಸ್ಪೆಕ್ಟ್ ಅನ್ನೋದು ಗಿವ್ ಆ್ಯಂಡ್ ಟೇಕ್. ನನಗೂ ಹೇಳಿದ್ದಾರೆ ಸುದೀಪ್ ಸರ್, ನೀವು ನೀವೊಬ್ರು ಕೊಡಿ ಆಮೇಲೆ ಕೊಡಿ. ಅವ್ರು ಯಾವತ್ತೂ ಅವರೇ ಇವರೇ ಅಂತ ಮಾತಾಡ್ಸಿದ್ ನಾನು ನೋಡಿಲ್ಲ. ನಾನು ಅದೇ ಅಂದೆ Raghu ಅವ್ರದ್ದು ವಿಷಯದಲ್ಲಿ ಆದಾಗ, ನೀವೆಷ್ಟು ಜನಕ್ಕೆ ಅವರೇ ಇವರೇ ಅಂತ ಮಾತಾಡ್ಸಿದ್ದೀರಾ? ನಾನು ಕರ್ಕೊಂಡೋಗಿ ಸೈಡಲ್ಲಿ ರಿಷಾ ಅವರೇ ಅಂತ ಎಷ್ಟು ಸತಿ ಹೇಳಿದ್ದೀರಾ? ರಿಷಾ ರಿಷಾ ಅಂತ ಹೇಳ್ತೀರಾ? Jhanvi ಅವರೇ ಅಂತ ಎಷ್ಟು ಸತಿ ಹೇಳಿದ್ದೀರಾ? ತಪ್ಪಲ್ವಾ? ನೀವು ಕರೀರಿ, ಅವ್ರು ಕರೀತಾರೆ. ನೀವು ಕರೀದೇ ಹೋದ್ರೆ ಯಾರು ಕರಿಯಲ್ಲ. ಸೊ ರೆಸ್ಪೆಕ್ಟ್ ಅನ್ನೋದು ಕೊಟ್ಬಿಟ್ಟು ತಗೋಬೇಕು, ಕೇಳ್ಬಿಟ್ಟು ತಗೊಳ್ಳೋದಲ್ಲ. ನನಗೆ ಯಾರು ಮಾತಾಡಿದರೆ ಎಲ್ಲರ ಜೊತೆನೂ ಜಗಳ ಆಡಿದ್ದೀನಿ. ಮೇ ಬಿ ಉಲ್ಟಾ ಆಗೋಯ್ತು, Ashwini ಅವ್ರೊಬ್ಬರ ಜೊತೆ ಜಗಳ ಆಡದೆ ಇಡೀ ಮನೆ ಎಲ್ಲರ ಜೊತೆ ಜಗಳ ಆಗಿದ್ಕೆ ಇಷ್ಟು ಟಾಕ್ ಆಗ್ತಾ ಇರೋದು. ನಂಗೆ ಯಾವತ್ತೂ ಅವರು ನೆಗೆಟಿವ್ ಮಾತಾಡಲಿಲ್ಲ, ಹಾನೆಸ್ಟ್ಲಿ ಹೇಳ್ತೀನಿ. ಅವ್ರು ಬಂದ್ಮೇಲೂ ಪಾಪ ಕುತ್ಕೊಂಡು ಮಾತಾಡಿದ್ರೆ ಅವ್ರನ್ನೇ ಕೇಳಿ, ರಿಷಾ ಅವ್ರು ಯಾಕೆ ನಿಮ್ಮ ಜೊತೆ ಜಗಳ ಆಡಿಲ್ಲ ಅಂತ ಕೇಳಿದಾಗ ಯಾವತ್ತೂ ಅವರು ಹಂಗೆ ಬರಲಿಲ್ಲ ನನ್ನ ಹತ್ರ. ಬೇರೆಯವ್ರಿಗೆ ಹೋದಂಗೆ ರಿಸೀವಿಂಗ್ ಇದ್ರು. ಮೇ ಬಿ ನಾನು ಹೇಳೋದನ್ನ ರಿಸೀವ್ ಮಾಡ್ಕೊಂತಿದ್ರೇನು.
ಸರಿಯಾಗಿ ಹೇಳ್ತಾ ಇದ್ರಿ ಅನ್ಸುತ್ತೆ
ಅವ್ರೊಬ್ರಿಗೆ ಅದನ್ನ ರಿಸೀವಿಂಗ್ ಕೆಪಾಸಿಟಿ ಇತ್ತು.
ಹ್ಮ್.
ಬೇರೆ ಎಲ್ಲಾರ್ಗೂ ಹೇಳಿದಾಗ ಅವರು ನಾನು ಯಾಕೆ ಕೇಳಿಸ್ಕೊಬೇಕು ಏನೋ ಇತ್ತು, ಅಷ್ಟೇ ಆಯ್ತು.
ಈ ಮಾಳುಗೂ ನಿಮ್ಗೂ ಫ್ರೆಂಡ್ಶಿಪ್ ಆಗ್ಬರೋದೇ ಇಲ್ವಾ ಅಂತ ಲಾಸ್ಟ್ ಲಾಸ್ಟ್ ಅಲ್ಲಿ ಅಂತೂ ಸಿಕ್ಕ ನೀವು ಬರಕ್ಕೆ ಹಿಂದಿನ ದಿನ ಸಿಕ್ಕಾಪಟ್ಟೆ ಜೋರ್ ಜಗಳ ಆಡ್ಕೊಂಡ್ ಬಂದಿದ್ದೀರಾ.
ಛೇ, ನನ್ಗೆ ಇನ್ನೊಂದ್ ವಾರ ಟೈಮ್ ಇದ್ದಿದ್ರು ಮಾಳು ಅಣ್ಣ ಬಂದು ನನಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಬಿಡ್ಬೇಕಿತ್ತೇನೋ, ಹಂಗ್ ಮಟ್ಟು ಗುಚ್ಚೆಬ್ಬಿಸ್ಬಿಡ್ತಿದ್ದೆ ನಾನು. ಅವ್ನ್ ಬರ್ದಲ್ ಬಂದ್ರು ಅವರು, ಏನ್ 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 ಅಂತ ಹೇಳ್ಬಿಟ್ಟು. ಅಲ್ಲೂ ನೀವು ಇಮ್ಯಾಜಿನ್ ಮಾಡಿ, ರಿಷಾ ಮಾಳು ಅವ್ರ ಜೊತೆ ಯಾರು ಜಗಳ ಆಡ್ತಾರೆ ಅನ್ಕೊಂಡಿದ್ರಾ ಯಾರಾದ್ರೂ?
ಮಾತೇ ಆಡ್ಸಕ್ ಯಾರು ರೆಡಿ ಇಲ್ಲ ಅವ್ರನ್ನ ಪಾಪ.
ಅಂತದ್ರಲ್ಲಿ ಅವ್ರ ಹತ್ರ ಜಗಳ ಆಡ್ಸಿದೀನಿ ಅಂದ್ರೆ ನನ್ ಕೇಪಬಿಲಿಟೀಸ್ ಇಮ್ಯಾಜಿನ್ ಮಾಡಿ ನೀವು.
ಅವ್ರ ಹೆಂಗಂದ್ರೆ, ಈಗ ಹೋಗಪ್ಪ ಹೋಗು.
ಅಲ್ಲೇ ಅರ್ಥ ಮಾಡ್ಕೊಳ್ಳಿ ನಾನು ಎಷ್ಟು ಪೊಟೆನ್ಷಿಯಲ್ ಇದೆ.
ಹ್ಮ್
ಮಾಳು ಅವರು ಬಾಯೇ ಬಿಡಲ್ಲ, ಮಾತೇ ಆಡಲ್ಲ ಅಂತ ಅನ್ನೋರ್ ಕೈಲೂ ನಾನ್ ಜಗಳ ಆಡ್ಸಿದೀನಿ ಅಂತ ಅಂದ್ರೆ ನನಗೆ ಪ್ರೌಡ್ ಫೀಲ್ ಆಗ್ತಾ ಇದೆ. ಬಟ್ ಹಾನೆಸ್ಟ್ಲಿ ಅವ್ರಿಗೆ ಏನು ಪಾಪ ಕೇಳಿ ಆಯ್ತಾ, ನನಗೆ ದಯವಿಟ್ಟು ಆನ್ಸರ್ ನನ್ಗೆ ಆ ಇಂಟರ್ವ್ಯೂಲಿ ಯಾರು ಮರಿಬೇಡಿ ಪ್ಲೀಸ್.
ಹ್ಮ್
ಯಾಕಂದ್ರೆ ರಿಷಾ ಏನಕ್ಕೆ ಮನೆಯಿಂದ ಯಾರು ಹೊರಗಡೆ ಹೋಗ್ಬೇಕು?
ರಿಷಾ
ರಿಷಾ. ಕಪ್ ಮಸಿ ಯಾರಿಗೆ?
ರಿಷಾ.
ರಿಷಾ. ಮೆಣಸಿಕಾಯಿ ಯಾರಿಗೆ? ರಿಷಾ. ನಾಮಿನೇಷನ್ ಯಾರು? ರಿಷಾ. ಬಾತ್ರೂಮ್ ಯಾರು ತೊಳಿಬೇಕು? ರಿಷಾ. ಅಯ್ಯೋ ದೇವ್ರೇ ಅಂತ ಹೇಳಿ ಮಾಡೋರೆ ಬನ್ನಿ ಅದೇನ್ ಸಾರ್ಟ್ ಔಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅವ್ರಿಗೆ ಗೊತ್ತು ಅದ್ ಏನಕ್ಕೆ ಅಂತ ಹೇಳಿ. ನನ್ಗಂತೂ ನಿಜ ಗೊತ್ತಿಲ್ಲ.
ಆ ಅಡ್ಗೆ ಮನೇಲಂತೂ ಹೆವಿ ಕಿತ್ತಾಡ್ಬಿಟ್ರಿ.
ಅಯ್ಯೋ ರಾಮ, ನಾನ್ ಅದೇನೇನ್ ಬಂದ್ಬಿಡ್ತಾರೆ ಅನ್ಕೊಂಡೆ, ಬಟ್ ಏನು ಮಾಡೋಕ್ಕಾಗಲ್ಲ.
ಆ
ನಾನು ನಾನು ಅದೇ ಹೇಳಿದ್ನಲ್ಲ, ಮಾಡುವವರಾಗ್ಲಿ, ಸೈಲೆಂಟ್ ಅಂತ ಅನ್ಕೊಂಡಿರೋ ಮಾಡುವವರಾಗ್ಲಿ, ವೈಲೆಂಟ್ ಅನ್ಕೊಂಡಿರೋ ಅಶ್ವಿನಿರಾಗ್ಲಿ, ತರ್ಲೆ ಅನ್ಕೊಂಡಿರೋ ಗಿಲ್ಲಿ ಆಗ್ಲಿ, ಕ್ಯಾಲ್ಕುಲೇಟಿವ್ ಅನ್ಕೊಂಡಿರೋ ಕಾವ್ಯ ಆಗ್ಲಿ, ನಾನು ಏನೂ ಇಲ್ಲ ಅಥವಾ ಓ ತುಂಬಾ ಚಂದದ ಗೊಂಬೆ ತರ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೊಂಡಿರೋ ಸ್ಪಂದನ ರಾಶಿಕಾ ಆಗ್ಲಿ, ಸೂರಜು ಏನು this is me this is me Suraj ಆಗ್ಲಿ, ಎಲ್ಲಾರ್ದು ಹೇಳ್ತಾ ಇದೀನಲ್ಲ, ಇವರೆಲ್ಲರ ಜೊತೆನೂ ನನ್ ಜಗಳ ಆಗಿದೆ ಅಂತ ಅಂದ್ರೆ ಅವ್ರಾಗ ಅವ್ರು ಬಂದಿದ್ದಾರೆ, ಮಾತಾಡಿದ್ದಾರೆ ಅಷ್ಟೇ. ನಾನು ಅವ್ರಿಗೆ ಆನ್ಸರ್ ಕೊಟ್ಟಿದ್ದೆ.